ಫೆಬ್ರವರಿ 16ರಂದು ನಡೆಯಲಿರುವ ಬೆಂಗಳೂರು ವಕೀಲರ ಸಂಘದ ಚುನಾವಣೆಯಲ್ಲಿ ಎಸ್ಸಿ, ಎಸ್ಟಿ ಮೀಸಲಾತಿಗೆ ಆಗ್ರಹ. ಬೆಂಗಳೂರು ವಕೀಲರ ಸಂಘದ 25-28ನೇ ಸಾಲಿನ ಪದಾಧಿಕಾರಿಗಳ ಆಯ್ಕೆಗೆ ನಡೆಯುತ್ತಿರುವ ಚುನಾವಣೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಕೀಲರಿಗೆ ಶೇಕಡ 15ರಷ್ಟು ಮೀಸಲಾತಿ ನೀಡಬೇಕು ಎಂದು ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ವಕೀಲರ ಸಂಘ ಒತ್ತಾಯಿಸಿದೆ. ಬೆಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ಅಧ್ಯಕ್ಷ ಎಂ ಮುನಿಯಪ್ಪ, ಖಜಾಂಚಿ ಟಿ.ಎಲ್. ನಾಗರಾಜ್, ಬೆಂಗಳೂರು ವಕೀಲರ ಸಂಘವು ಸರ್ಕಾರದಿಂದ ಆರ್ಥಿಕ ಸೌಲಭ್ಯಗಳನ್ನು ಪಡೆಯುತ್ತಾ ಬಂದಿದೆ. ಈ ಸಂಘವು 25-28ನೇ ಸಾಲಿನ ಅವಧಿ ಪದಾಧಿಕಾರಿಗಳ ಆಯ್ಕೆಗೆ ನಡೆಯುತ್ತಿರುವ ಚುನಾವಣೆಯಲ್ಲಿ ಮಹಿಳೆಯರಿಗೆ ಶೇಕಡ 30ರಷ್ಟು ಮೀಸಲಾತಿ ನೀಡುವಂತೆ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡಿದೆ. ಅದರಂತೆಯೇ ಸಂವಿಧಾನದ ಪ್ರಕಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಕೀಲರಿಗೆ ಶೇಕಡ 18ರಷ್ಟು ಮೀಸಲಾತಿ ಕಲ್ಪಿಸಬೇಕು ಎಂದು ಎಸ್ಸಿ ಎಸ್ಟಿ ವಕೀಲರ ಸಂಘದ ಅಧ್ಯಕ್ಷರಾದ ಮುನಿಯಪ್ಪ ಎಂ ಅವರು ಆಗ್ರಹಪಡಿಸಿದ್ದಾರೆ. ಬೆಂಗಳೂರು ವಕೀಲರ ಸಂಘದಲ್ಲಿ 25,000ಕ್ಕೂ ಹೆಚ್ಚು ವಕೀಲರು ಸದಸ್ಯರಾಗಿದ್ದಾರೆ. ಅವರಲ್ಲಿ 7,000ದಿಂದ 8,000ದವರೆಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವೃತ್ತಿಪರ ವಕೀಲರು ಸದಸ್ಯರಾಗಿದ್ದಾರೆ. ಈಗ ನಡೆಯುತ್ತಿರುವ ಸಂಘದ ಚುನಾವಣೆಯಲ್ಲಿ ಯಾವುದೇ ಮೀಸಲಾತಿ ಕಲ್ಪಿಸಿಲ್ಲ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ವಕೀಲರ ಸಂಘವು ಮೀಸಲಾತಿ ಕಲ್ಪಿಸುವಂತೆ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಸಿತ್ತು. ಬೆಂಗಳೂರು ವಕೀಲರ ಸಂಘದ ಚುನಾವಣೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ವಕೀಲರಿಗೆ ಮೀಸಲಾತಿ ಕಲ್ಪಿಸುವಂತೆ ಹೈಕೋರ್ಟ್ ಸೂಚಿಸಿದೆ ಎಂದು ಟಿ.ಎಲ್. ನಾಗರಾಜ್ ತಿಳಿಸಿದರು.
ಬಹಳ ಉತ್ತಮವಾಗಿ ಚುನಾವಣೆ ನಡೆಸ್ತಾ ಇದ್ರು. ಈ ಸಮುದಾಯಕ್ಕೋಸ್ಕರ, ವಕೀಲ ಸಮುದಾಯಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ರು. ಆದರೆ ಈಗ ಒಂದು 25-30 ವರ್ಷಗಳಿಂದ ಇದು ರಾಜಕೀಯವಾಗಿ ಪರಿವರ್ತನೆ ಆಗ್ತಾ ಇದೆ. ಈ ಸಂಘ ಎಬಿ ರಾಜಕೀಯವಾಗಿ ಪರಿವರ್ತನೆ ಆಗಿ ಎಲ್ರಿಗೂ ಒಂದು ಆಸೆ ಆಕಾಂಕ್ಷೆ ಇರೋದ್ರಿಂದ ಅವರು ಸಾವಿರಗಳು, ಲಕ್ಷಗಳು ಅಲ್ಲ, ಕೋಟಿಗಳು ಖರ್ಚು ಮಾಡ್ತಾರೆ. ತಾವೆಲ್ಲ ಗಮನಿಸಿದ್ರೆ ತಮಗೆಲ್ಲ ಗೊತ್ತಿರುವಂಥದ್ದೇ. ನಮ್ಮ ನ್ಯಾಯಾಂಗ ಇಲಾಖೆ, ಮಾನ್ಯ ನ್ಯಾಯಾಂಗ ಇಲಾಖೆಯ ಪ್ರಿಸೈಡಿಂಗ್ ಆಫೀಸರ್ಸ್ಗೂ ಗೊತ್ತಿರುವಂಥ ವಿಚಾರನೇ.
ಸಂವಿಧಾನಿಕ ಹಕ್ಕು, ನಮ್ಮ ಒಂದು ಹಕ್ಕನ್ನ ನಮಗೆ ಕೊಡಿ. ನಮ್ಮ ಏನು ಈ ಒಂದು 25,000 ವಕೀಲರಲ್ಲಿ ನಮ್ಮ 7-8 ಸಾವಿರ ವಕೀಲರಿದ್ದಾರೆ. ಅವರು ಹಕ್ಕುಗಳ ಚಲಾಯಿಸ್ಕೊಳ್ಳೋದಕ್ಕೆ, ಅವರು ಒಂದು ಮನವಿಗಳನ್ನ ಪರಿಗಣಿಸ್ಕೊಳ್ಳೋದಕ್ಕೋಸ್ಕರ ನಮಗೆ ನಾವು ಶೇಕಡ 18ರಲ್ಲಿ ಏನು ಮೀಸಲಾತಿ ಬರುತ್ತೆ, ಎಸ್ಸಿ ಎಸ್ಟಿ ಕೊಡಿ, ಹಿಂದುಳಿದವ್ರಿಗೆ ಏನಿದೆ ಅದು ಕೊಡಿ ಅಂತಕ್ಕಂಥ ಕೇಳ್ತಿದ್ವಿ. ಯಾಕಂದ್ರೆ ಈಗ ಯಾವುದೇ ಒಂದು ಸಂಘ ಸಂಸ್ಥೆಗಳು ಸರ್ಕಾರದಿಂದ ಯಾವುದೇ ಅನುದಾನವನ್ನು ಪಡೆದಾಗ ಅಲ್ಲಿ ಈ ಒಂದು ಏನು ರಿಸರ್ವೇಷನ್ ಪಾಲಿಸಿನ ಅಡಾಪ್ಟ್ ಮಾಡ್ಕೋಬೇಕು ಅಂತೇಳಿ ಸುಮಾರು ಸರ್ಕಾರದ ಆದೇಶಗಳಿದೆ. ಹಿಂಗಿದ್ರೂ ಸಹ ವಕೀಲರ ಸಂಘ ನಮ್ಮ ಯಾವುದೇ ಒಂದು ಸಂಘಕ್ಕೆ ಮನವಿಗಳು ಕೊಟ್ಟರು ಪರಿಗಣಿಸ್ತಾ ಇಲ್ಲ.
ಬೆಂಗಳೂರು ನಗರದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಅಧ್ಯಕ್ಷರಾದ ಮುನಿಯಪ್ಪ, ಖಜಾಂಚಿಗಳಾದ ಟಿಎಲ್ ನಾಗರಾಜ್, ಸಂಘಟನಾ ಕಾರ್ಯದರ್ಶಿಗಳಾದ ತೀರ್ಥ ಮತ್ತು ಗೋಪಾಲ್, S Marappa, Krishnappa Doddamani, Raghukumar, Vishwaprasad, S Srinivas, M Puttaswamy, Manjula P, Sampath Kumar TK ಮುಂತಾದ ವಕೀಲರು ಉಪಸ್ಥಿತರಿದ್ದರು.